ಹಲೋ ಗೆಳೆಯರೆ, ಇವತ್ತಿನ ವಿಡಿಯೋದಲ್ಲಿ jio ಕಡೆಯಿಂದ ಇನ್ನೇನು ಕೆಲವೇ ಗಂಟೆಗಳಲ್ಲಿ IPL ಶುರುವಾಗುತ್ತೆ. ಅದರ ಒಂದು ಪರವಾಗಿ ಅದಕ್ಕೆ jio ಒಂದಕ್ಕಿಂತ ಒಂದು ಭರ್ಜರಿಯ ಆಫರ್ಗಳನ್ನು ಕೊಡ್ತಾ ಇದೆ. ಈ ಒಂದು ಆಫರ್ನಿಂದ ನಿಮಗೆ ಎಷ್ಟು ಇಂಟರ್ನೆಟ್ ಫ್ರೀ ಸಿಗುತ್ತೆ? ಹೌದು ಗೆಳೆಯರೆ, ಇವತ್ತಿನ ವಿಡಿಯೋದಲ್ಲಿ IPLನಿಂದ ಎಷ್ಟು ಆಫರ್ ನಿಮಗೆ ಸಿಗುತ್ತೆ, ಅದರಲ್ಲಿ ನಿಮಗೆ ಎಷ್ಟು ಇಂಟರ್ನೆಟ್ ಫ್ರೀ ಸಿಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ನೀವು ಈ ವಿಡಿಯೋನ ಮುಗಿದ ತನಕ ನೋಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಹಲೋ ಗೆಳೆಯರೆ, ನಾನು ನಿಮ್ಮ ಶಿವಕುಮಾರ್, ನೀವು ನೋಡ್ತಾ ಇದ್ದಾರೆ technical geleyaa. ಬನ್ನಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ ಮತ್ತು ಶೇರ್ ಕೂಡ ಮಾಡಿ ಮತ್ತು ಇಂತಹ ಒಳ್ಳೊಳ್ಳೆ ವಿಡಿಯೋಗಳನ್ನು ನೋಡೋದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬಲಗಡೆ ಬರುವ ಒಂದು ಗಂಟೆಯನ್ನು ಕೂಡ ಒತ್ತಿ ಮತ್ತು ಕೆಳಗಡೆ ಬಂದು ಸೂಪರ್ ಅಂತ ಕೂಡ ಕಾಮೆಂಟ್ ಮಾಡಿ. ಹಾಗೆಳೆಯರೆ, ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಾ ಹೇಳುವ ಈ ಪ್ಯಾಕ್ಗಳು ನಿಮಗೆ ಇವತ್ತು ಸಿಕ್ಕಿಲ್ಲ ಅಂತಂದರೆ ನಾಳೆ ಸಿಗುತ್ತೆ, ನಾಳೆ ಸಿಕ್ಕಿಲ್ಲ ಅಂದ್ರೆ ನಾಡಿದ್ದು ಸಿಗುತ್ತೆ. ಒಟ್ಟಿನಲ್ಲಿ ಆ ಪ್ಯಾಕ್ ಇರೋದೇ ನಿಮ್ಮ ಮೊಬೈಲ್ ನಂಬರಿಗೆ ಮತ್ತು ನಿಮಗಾಗಿ, ಆ ಪ್ಯಾಕ್ ಸಿಗೋದೇ ನಿಮಗಾಗಿ. ಆದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅದಕ್ಕೆ ನೀವು ವೇಟ್ ಮಾಡಬೇಕು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇ ಒಂದು ಆಫರ್ ಏನಪ್ಪ ಅಂತಂದರೆ, jio ಕಡೆಯಿಂದ ಫ್ರೀಯಾಗಿ 2 GBಯಿಂದ ಹಿಡ್ಕೊಂಡು 70 GBವರೆಗೆ ಫ್ರೀ ಇಂಟರ್ನೆಟ್ ಸಿಗ್ತಾ ಇದೆ. ಆ ಒಂದು ಆಫರ್ ಹೇಗೆ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ನೀವು ನಿಮ್ಮ ಮೊಬೈಲ್ನಲ್ಲಿ ಡಯಲ್ ಪ್ಯಾಡ್ ಓಪನ್ ಮಾಡಿ, ಡಯಲ್ ಪ್ಯಾಡ್ನಲ್ಲಿ ಒಂದು ನಂಬರ್ನ ಡಯಲ್ ಮಾಡಬೇಕಾಗುತ್ತೆ, 1299 ಅಂತ. ಈ ಒಂದು ನಂಬರ್ನ ಡಯಲ್ ಮಾಡಿದ ಮೇಲೆ ನಿಮ್ಮ ಒಂದು jio ನಂಬರ್ನಿಂದ ಈ ನಂಬರ್ಗೆ ಕಾಲ್ ಮಾಡಬೇಕು. ಕಾಲ್ ಮಾಡಿದ ಮೇಲೆ ಆ ಕಾಲ್ ಕಟ್ ಆಗುತ್ತೆ. ಅದಾದಮೇಲೆ ಸ್ವಲ್ಪ ಹೊತ್ತಿಗೆ ಒಂದು ಮೆಸೇಜ್ ಬರುತ್ತೆ. ಆ ಮೆಸೇಜ್ನಲ್ಲಿ ನಿಮಗೆ ಎಷ್ಟು GB data ಫ್ರೀಯಾಗಿ ಸಿಗುತ್ತೆ ಅಂತ ಮೆಸೇಜ್ ಮಾಡಿರ್ತಾರೆ. ಒಂದು ವೇಳೆ ಆ ಒಂದು ಮೆಸೇಜ್ ಬಂದಿಲ್ಲಪ್ಪ ಅಂತಂದರೆ ಮೈ jio ಅಪ್ಲಿಕೇಶನ್ನಲ್ಲಿ ಮೈ ಪ್ಲ್ಯಾನ್ಸ್ನಲ್ಲಿ ಚೆಕ್ ಮಾಡ್ಬೋದು, ಅಲ್ಲಿ ಆದರೂ ಬಂದಿರುತ್ತೆ. ಒಟ್ಟಿನಲ್ಲಿ ನಿಮಗೆ 2 GBಯಿಂದ ಹಿಡ್ಕೊಂಡು 70 GBವರೆಗೆ ಇಂಟರ್ನೆಟ್ ಫ್ರೀಯಾಗಿ ಸಿಗುತ್ತೆ. ಈಗಲೇ 1299 ನಂಬರ್ಗೆ ಕಾಲ್ ಮಾಡಿ ಮತ್ತು ಚೆಕ್ ಮಾಡಿ, ನಿಮಗೆ ಒಂದು ಆಫರಲ್ಲಿ ನಿಮಗೆ ಎಷ್ಟು GB data ಫ್ರೀಯಾಗಿ ಸಿಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಅದಕ್ಕೆ ಈಗಲೇ ಚೆಕ್ ಮಾಡಿ. ಮತ್ತು ಎರಡನೆಯ ಒಂದು ಆಫರ್ ಏನಪ್ಪಾ ಅಂತಂದರೆ, ಒಂದು ಆಫರ್ ನಿಮಗೆ ಈಗಾಗಲೇ ಸಿಕ್ಕಿರ್ಬೋದು ಅಥವಾ ಈಗ ನೀವು ಎಂಜಾಯ್ ಮಾಡ್ತಿರ್ಬೋದು ಅಥವಾ ಇನ್ನು ಮುಂದೆನೂ ಸಿಗುತ್ತಾ ಇರ್ಬೋದು. ಅದೇ ಒಂದು ಹೋಳಿ ಆಫರ್ ಅಂತೇಳಿ ಡೈಲಿ 2 GB ಪ್ರಕಾರ 4 ದಿನಗಳವರೆಗೆ 8 GB data ಕೊಡ್ತಾ ಇದ್ದ ಆ ಒಂದು ಆಫರ್ IPL ನ ಮುಖಾಂತರ ಮತ್ತೆ ರೆವೆನ್ಯೂ ಮಾಡಿದ್ದಾರೆ. ಆದರೆ ಇಲ್ಲಿ ಬಹಳಷ್ಟು ಜನಕ್ಕೆ ಕನ್ಫ್ಯೂಸ್ ಆಗೋದು ಏನಪ್ಪ ಅಂತಂದರೆ, ನಮಗೆ ಈ ಆಫರ್ ಸಿಕ್ಕಿದ್ವಾ ಇಲ್ವಾ, ಅಥವಾ ನಾವು ಈಗಾಗಲೇ ಯೂಸ್ ಮಾಡಿದ್ವೇ ಇಲ್ವಾ, ಅಥವಾ ನಮಗೆ ಇನ್ನೂ ಮುಂದೆ ಸಿಗುತ್ತೆ ಇಲ್ವಾ ಅಂತ ಗೊತ್ತಾಗೋದೇ ಇಲ್ಲ. ಆ ರೀತಿ ತಿಳ್ಕೊಬೇಕಂದ್ರೆ ಏನು ಮಾಡ್ಬೇಕಂತ ಹೇಳ್ತಿದ್ರೆ ಇಲ್ಲಿದೆ ನೋಡಿ, ನಿಮ್ಮ ಮೊಬೈಲ್ನಲ್ಲಿ ಮೈ jio ಅಂತ ಒಂದು ಅಪ್ಲಿಕೇಶನ್ ಬರುತ್ತೆ. ಅದು ನಿಮ್ಮ ಹತ್ರ ಇಲ್ಲ ಅಂದರೆ ನೀವು ಪ್ಲೇಸ್ಟೋರ್ ಮುಖಾಂತರ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ jio ನಂಬರ್ನಿಂದ ಅದಕ್ಕೆ ರಿಜಿಸ್ಟರ್ ಮಾಡ್ಕೊಳ್ಳಿ. ರಿಜಿಸ್ಟರ್ ಮಾಡ್ಕೊಂಡ್ಮೇಲೆ ನಿಮಗೆ ಈ ರೀತಿ ಒಂದು ಪ್ಯಾನಲ್ ಓಪನ್ ಆಗುತ್ತೆ ನೋಡಿ. ಇದರಲ್ಲಿ ನೀವು ಇಲ್ಲಿ ಮೇಲ್ಗಡೆ 3 ಲೈನ್ ಕಾಣ್ತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. 3 ಲೈನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಕೆಳಗಡೆ ಮೈ ಪ್ಲಾನ್ಸ್ ಅಂತ ಇದೆ ನೋಡಿ. ಪ್ಲಾನ್ಸ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ರೀತಿಯ ಒಂದು ಪ್ಯಾನಲ್ ಓಪನ್ ಆಗುತ್ತೆ. ಇದರಲ್ಲಿ ನೀವು ನೋಡ್ಬೋದು ನೀವು ಎಷ್ಟು ರೀಚಾರ್ಜ್ ಮಾಡಿಸಿದ್ರ, ಅದು ಯಾವ ಟೈಮ್ನಲ್ಲಿ ಎಕ್ಸ್ಪೈರ್ ಆಗುತ್ತೆ ಮತ್ತು ಯಾವ್ದಾದ್ರು ಎಕ್ಸ್ಟ್ರಾ celebration pack ಬಂದಿದ್ರೆ ಆ ಒಂದು ಆಫರ್ ಇಲ್ಲೇ ಬರುತ್ತೆ. ನಾನು ಇಲ್ಲಿ ನೋಡ್ಬೋದು Jio celebration pack ನನಗೆ ಈಗ ಸಿಕ್ಕಿದೆ ಇನ್ನೊಂದು ನಂಬರ್ಗೆ, ಅದು 2GB per day ಅಂತ ಮಾರ್ಚ್ 25ಕ್ಕೆ ಎಕ್ಸ್ಪೈರ್ ಆಗುತ್ತೆ ನೋಡಿ. ಈ ಒಂದು ಆಫರ್ 15ಕ್ಕೆ ಸ್ಟಾರ್ಟ್ ಮಾಡಿದ್ರು, ಆದ್ರೆ ನನಗೆ ಈಗ ಸಿಗ್ತಾ ಇದೆ. ಮತ್ತು ನಾನು ಹೇಳಿದ ಮೊದಲನೇ ಆಫರ್ನಲ್ಲಿ 2 GB 70 GBಯ ಒಂದು ಆಫರ್ ನಿಮಗೆ ಒಂದು ವೇಳೆ ಮೆಸೇಜ್ ಬಂದಿಲ್ಲ ಅಂತಂದ್ರೆ ನೀವು ಇಲ್ಲಿ ಬಂದು ಕೂಡ ಚೆಕ್ ಮಾಡಬಹುದು. ಮೈ jio ಅಪ್ಲಿಕೇಶನ್ ಓಪನ್ ಮಾಡಿ ಮೈ ಪ್ಲಾನ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಇಲ್ಲಿ ಬಂದ ಮೇಲೆ ನಿಮಗೆ ಗೊತ್ತಾಗುತ್ತೆ ನಿಮಗೆ ಆ ಒಂದು ಪ್ಯಾಕ್ನಲ್ಲಿ ಎಷ್ಟು GB data ಫ್ರೀಯಾಗಿ ಸಿಕ್ಕಿದೆ ಅಂತ. ಮತ್ತು ಕೊನೆಯಲ್ಲಿ ಈ ಎರಡು ಆಫರ್ಗಳಲ್ಲಿ ನಿಮಗೆ ಮೊದಲೇ ಒಂದು ಆಫರ್ ಇಷ್ಟ ಆಗಿಲ್ಲ ಅಂತಂದ್ರೆ ನಿಮಗೆ ಎರಡನೇ ಒಂದು ಆಫರ್ ಇಷ್ಟ ಆಗಿರುತ್ತೆ, ಎರಡನೇ ಒಂದು ಆಫರ್ ಇಷ್ಟ ಆಗಿಲ್ಲ ಅಂದ್ರೆ ಮೊದಲನೇ ಒಂದು ಆಫರ್ ಇಷ್ಟ ಆಗಿರುತ್ತೆ. ನಿಮಗೆ ಈ ಎರಡು ಆಫರ್ಗಳಲ್ಲಿ ನಿಮಗೆ ಯಾವ ಒಂದು ಆಫರ್ ಇಷ್ಟ ಆಗಿದೆ ಅಂತ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಮತ್ತು ಈ ಒಂದು ಆಫರ್ನಲ್ಲಿ ನಿಮಗೆ ಯಾವ ಒಂದು ಆಫರ್ ಈಗ ಸಿಕ್ಕಿದೆ ಅಂತ ಅದನ್ನು ಕೂಡ ಕಾಮೆಂಟ್ ಮಾಡಿ, ಮತ್ತು ಎಷ್ಟು GB data ಕೂಡ ಸಿಕ್ಕಿದೆ ಅಂತ ಕೂಡ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತು ಸಣ್ಣ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇವತ್ತಿಗೆ ಇಷ್ಟ ಫ್ರೆಂಡ್ಸ್, ನಾನು ಅನ್ಕೊಂತೀನಿ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಇಂತಹ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಯಾಕಂದರೆ ಅವ್ರಿಗೂ ಕೂಡ ಗೊತ್ತಾಗುತ್ತೆ ಎಷ್ಟು ಫ್ರೀ ಇಂಟರ್ನೆಟ್ ನಾವು ಕೂಡ ಪಡಿಬೋದು ಅಂತ ಅವ್ರಿಗೂ ಕೂಡ ಗೊತ್ತಾಗುತ್ತೆ. ಅದಕ್ಕೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಮತ್ತು ಇಂತಹ ಒಳ್ಳೊಳ್ಳೆ ವಿಡಿಯೋಗಳನ್ನು ನೋಡೋದಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಬಿಹೈಂಡ್ ಸೀನ್ಸ್ ನೋಡೋದಕ್ಕಾಗಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜ್ ಮತ್ತು ಟ್ವಿಟರ್ನಲ್ಲಿ ಕೂಡ ನಮ್ಮನ್ನ ಫಾಲೋ ಮಾಡುವುದು. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೇನೆ, ಅದ್ರ ಮುಖಾಂತರ ಕೂಡ ನೀವು ನಮ್ಮನ್ನ ಫಾಲೋ ಮಾಡುವುದು. ಇನ್ನೂ ಏನಾದರೂ ಡೌಟ್ ಇದ್ದರೆ ಅಥವಾ ನಿಮಗೆ celebration pack ಸಿಕ್ಕಿದ್ರೆ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ಸಣ್ಣ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.